ನೋಡಿ ಫ್ರೆಂಡ್ಸ್, ಬೆಳಿಗ್ಗೆನೆ ಇವಾಗ ಟೈಮ್ ಬಂದು 5:30, ಪಾಸ್ತಾ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗಳಿಗೆ ಕಾಲೇಜ್ ಫಸ್ಟ್ ದಿವಸ, ತಿಂಡಿಗೆ ಪಾಸ್ತಾ ಇವತ್ತು ಎಲ್ಲರಿಗೂ. ಇವತ್ತು ಮಯೋನೀಸ್ ಹಾಕಿಲ್ಲ, ನಾರ್ಮಲ್ ಟೊಮೊಟೊ, ಈರುಳ್ಳಿ, ಕಡಲೆ ಬೀಜ ಎಲ್ಲ ಹಾಕಿ ಮಾಡಿದ್ದೀನಿ. ಟೊಮೊಟೊ ಚಿತ್ರಾನ್ನ ಮಾಡ್ತಾರಲ್ಲ ಆ ಥರ, ಜೊತೆಗೆ ಸ್ವಲ್ಪ ಕಾರ್ನ್ ಹಾಕಿದ್ದೀನಿ, ಸ್ವೀಟ್ ಕಾರ್ನ್. ಪಾಸ್ತಾ ಬೇಯಿಸೋಗೆ ಜೊತೇಲಿ ಬೇಯಿಸ್ಕೊಂಡಿದ್ದೀನಿ ಸ್ವೀಟ್ ಕಾರ್ನೂ. ಇದರಲ್ಲಿ ಬೇಯಿಸಿ ಆಮೇಲೆ ಉಪ್ಪು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಬಿಟ್ಟು ಆಮೇಲೆ ಈರುಳ್ಳಿ ಟೊಮೊಟೊ ಎಲ್ಲ ಒಗ್ಗರಣೆ ಹಾಕಿ ಈ ಥರ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿಲ್ಲ, ಖಾರದ ಪುಡಿ ಹಾಕಿದ್ದೀನಿ. ಉಪ್ಪು, ಅರಿಶಿನ, ಖಾರದ ಪುಡಿ, ಈರುಳ್ಳಿ, ಟೊಮೊಟೊ ಜೊತೆಗೆ ಸ್ವಲ್ಪ ಸ್ವಲ್ಪ ಕಾರ್ನ್ ಇತ್ತು, ಆ ಕಾರ್ನ್ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಪಾಸ್ತಾ ತಿನ್ನೋಕ್ಕೆ. ಇವಾಗ ಇದು ರೆಡಿ ಆಯಿತು.
ಇದು ಬಾಟ್ಲು ಇಡು. ನೀರು ಬಾಟ್ಲು ಇಟ್ಟಿಂದ ಎಲ್ಲ ಇಟ್ಬಿಡು. ಇದು ಅಲ್ಲಿ ಬರ್ತಾ ಇರ್ತವೆ ಮೂಲೆಗೆ. ಬಾಪ್ಟಿಸ್ಟ್ ಇದು ಕಾಲೇಜ್ ಫುಟ್ಪಾತ್ ಆದ್ಮೇಲೆ.
ಏನು ಅನಿಸ್ತಾ ಇದೆ ಮೊದಲನೇ ದಿನ ಕಾಲೇಜ್ಗೆ ಹೋಗ್ತಾ ಇದ್ರೆ? ಲಾಕ್ ಆಫ್ ಮಾಡಬೇಕು.
ಚಾರ್ಜಿಂಗ್.
ಏನು ಅನಿಸ್ತಾ ಇದೆ?
ಏನು ಅನ್ಸಲ್ವಾ ಟೈಮ್? ಇನ್ನೂ ಖುಷಿ ಅಲ್ವಾ ಕಾಲೇಜ್?
ಹೇಳು, ಏನು ಅನಿಸ್ತಾ ಇದೆ ಫಸ್ಟ್ನೇ ದಿವಸ ಕಾಲೇಜ್ಗೆ ಹೋಗ್ತಾ ಇರೋದಕ್ಕೆ?
ಏನು ಅನ್ಸಿಲ್ಲ.
ಏನು ಅನಿಸ್ತಾ ಇಲ್ಲ ಅಂದರೆ ಏನು ಅಲ್ಲಿ ದೊಡ್ಡಿಗೆ ಹೋಗ್ತಾ ಇದೆಯಾ, ಹಸ ಕಟ್ಟಾಕ ದೊಡ್ಡಿಗೆ?
ಏನು ಅನ್ಸಿಲ್ಲ ನನಗೆ, ನಾನು ಹೆಂಗೆ ಹೋಗ್ತೀನೋ ಹಂಗೆ ಹೋಗ್ತಾ ಇದ್ದೀನಿ.
ಖುಷಿ ಆತಾ ಇಲ್ವಾ?
ಆಯಿತು.
ಯಾವ ಥರ ಖುಷಿ ಆಯಿತು ಅದನ್ನಾದ್ರೂ ಹೇಳ್ಬೇಕಲ್ವ? ಏನು ಅನಿಸ್ತೈತೆ ಅಂದ್ರೆ ಖುಷಿ ಆತೈತೆ ಅಂತನಾದ್ರೂ ಹೇಳ್ಬೇಕಲ್ವ? ಏನು ಅನಿಸ್ತಾ ಇಲ್ಲ ಅಂದ್ರೆ ಏನು ಹಸಾನ ನೀನು? ಹೊಸ ಹುಲ್ಲಾಕಿರು ತಿಂತದೆ, ಕಲ್ಗಲ್ ಸಿಕ್ಕಿರು ಕುಡಿತದೆ ಅಂತ. ಆ ಹೇಳು.
ಹೇಳ್ದೆ.
ಏನು ಹೇಳ್ದೆ? ಬ್ಯಾಗೆಲ್ಲ ರೆಡಿ ಮಾಡ್ದಾ?
ಹ್ಞೂ.
ಎಲ್ಲ ನೀರು ಬಾಟ್ಲು ಕಾಣಿಸ್ತಾ ಇಲ್ಲ.
ಅಲ್ಲೈತೆ.
Lunch bag?
Bag ಐತೆ.
ನೋಡಿ ಫ್ರೆಂಡ್ಸ್, ನನ್ನ ಮಗಳನ್ನ ಕಾಲೇಜ್ ಬಿಡಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವಿಬ್ರು ಹೋಗ್ತಾ ಇದೀವಿ ನಡ್ಕೊಂಡು ಕಾಲೇಜ್ಗೆ. ನೋಡಿ ಹಿಂಗಿದೆ. ಹಾ,
ನೀರೈತೆ. ಎಷ್ಟು ಟೈಮು?
ಟೈಮ್ ಆಗಿಲ್ಲ ಬಾ.
ನನ್ನ ಕಾಲು ಸಂಜೆ ಆಯ್ತು ನಡಿ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗೈತಿ ಇದು ಅಲ್ಲ, ಚೆನ್ನಾಗೈತಲ್ಲ?
ಏನಕ್ಕೆ ಬಿದ್ದೆ?
ಕಾಲು ಇಕ್ಲಿಲ್ಲ, ಇದು ದೊಡ್ಡದಲ್ವಾ, ಅದಕ್ಕೆ ಹಿಂಗ್ ಹೋಗ್ಬೇಕಾಯ್ತಾ? ಬಾ, ಈ ತರ ಹೋಗ್ಬೇಕು ಈ ಕಡೆಗೆ, ಹತ್ಕೋಗ್ಬಿಡ್ತೀಯ ಆಮೇಲೆ. ಇವಾಗ ಕಾಲೇಜ್ಗೆ ಬಿಟ್ಟು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಫಸ್ಟೇ ಕಾಲೇಜು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡಿದ್ದೆ ಒಳಗಡೆ ಕರೆಯೋ ತನಕ. ಇವಾಗ ಬಿಟ್ಬಿಟ್ಟು ವಾಪಸ್ ಹೋಗ್ತಾ ಇದ್ದೀನಿ ಮನೆಗೆ. ನಮ್ಮನೆಯಿಂದ ಕರೆಕ್ಟಾಗಿ 1 ಅವರ್ ನಡಿಬೇಕು. ನಡ್ಕೊಂಡು 1 ಅವರ್ ನಡ್ಕೊಂಡು ಬಂದು ಇವಾಗ ಬಿಟ್ಟು ಹೋಗ್ತಾ ಇದ್ದೀನಿ. ಟೈಮ್ ಬಂದಾಗಲೇ 8:15 ಆಗಿದೆ. ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ಮನೆಗೆ ಹೋಗಿ ಮತ್ತೆ ತಿರ್ಗಾ ಕಾಲೇಜ್ ಹತ್ರ ಬಂದೆ. ಇವಾಗ ಟೈಮ್ ಬಂದು 2:45. ಕರ್ಕೊಂಡು ಹೋಗೋಣ ಅಂತ ತಿರ್ಗಾ ಬಂದಿದ್ದೀನಿ. ಬಂದು ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ಬಿಟ್ಟಿಲ್ಲ. ಕಾಲೇಜ್ ಬಿಟ್ಟ ಮೇಲೆ ನನ್ನ ಮಗಳನ್ನ ಕರ್ಕೊಂಡು ಸೀದಾ ಮನೆ ಕಡೆಗೆ ಬಂದ್ವಿ. ಆಮೇಲೆ ನನಗೆ ತುಂಬ ಹೊಟ್ಟೆ ಹಸಿತಾಯಿತ್ತು, ಅದಕ್ಕೆ ಅಲ್ಲೇ ಹೋಟ್ಲಲ್ಲಿ ಸರಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಊಟ ಮಾಡಿದೆ. ನನ್ನ ಮಗಳೇನು ಬೇಡ, ಮಧ್ಯಾಹ್ನನೇ ಪಾಸ್ತಾ ತಿಂದಿದ್ದೀನಿ, ನನಗೆ ಬೇಡ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ, ಆಂಧ್ರ ಊಟ, ಅದಕ್ಕೆ ನಾನು ಊಟ ತಿಂದೆ.
ನನ್ನ ಮಗಳನ್ನ ಇವತ್ತು ಕಾಲೇಜ್ಗೆ ಬಿಟ್ಟು ತಿರ್ಗಾ ಅಲ್ಲಿಂದ ಬಂದು ವಿಡಿಯೋ ಮಾಡಲಿಲ್ಲ. ತಿರ್ಗಾ ಹೋಗಿ ಕರ್ಕೊಂಡು ಬಂದು ಸಾಕಾಗಿ ಇವಾಗ ಮಲ್ಕೊಂಡು ಬಿಟ್ಟಿದ್ದೀನಿ. ನಡೆದು ನಡೆದೂ ಸಾಕಾಗೋಯ್ತು. ಎಷ್ಟು ದೂರ ಕರೆಕ್ಟಾಗಿ ಒಂದು ಅವರ್ ನಡಿಬೇಕು. ನಡೆದು ನಡೆದು ಸುಸ್ತಾಗಿ ಫಸ್ಟ್ನೇ ದಿವಸನೇ ಇವತ್ತು ಸುಮ್ಮನೆ ಮಲ್ಕೊಂಡು ಬಿಟ್ಟಿದ್ದೀವಿ. ಕರ್ಕೊಂಡು ಬಂದೆ. ಬಂದ ತಕ್ಷಣವೇ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಡ್ರೆಸ್ ಚೇಂಜ್ ಮಾಡಿ ಪಾತ್ರೆ ತೊಳೆದು ಇವಾಗ ದೇವ್ರಿಗೆ ದೀಪ ಹಚ್ಚಿ ಓದ್ಕೊಂಡು ಕೂತ್ಕೊಂಡವಳೆ. ನಾನಿನ್ನೂ ಉಳ್ಳಾಡ್ತಾನೆ ಇದ್ದೀನಿ. ಇಷ್ಟು ದೂರ ನಡೆದಿರೋದು ಇವತ್ತು. ಹಾಂ, ಇನ್ನು ಅಡುಗೆ ಮಾಡಬೇಕು, ಅಡುಗೆ ಮಾಡಿಲ್ಲ. ಮುಖ ತೊಳೆಯೋದು ಹೊಸ ಫೇಸ್ ವಾಶ್ ತಗೊಂಡೆ ವಾವ್ ಅವ್ರದ್ದು. ಪಿಂಪಲ್ ನೋಡಿ, ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲೊಂದು ಬರ್ತಾ ಇರಂಗಿದೆ. ವಾವ್ ಅವ್ರದ್ದೇ ನಾನು ಯೂಸ್ ಮಾಡೋದು. ಹೊಸದು ತಗೊಂಡೆ, ಏನೋ ಜಪಾನೀಸ್ ಅಂತ. ಎರಡೇ ದಿನ ಅದು ಮುಖ ತೊಳೆದಿದ್ದು. ಇಲ್ಲೊಂದು ಪಿಂಪಲ್, ಇಲ್ಲೊಂದು ಪಿಂಪಲ್ ಬಂದೈತೆ. ಅದಕ್ಕೆ ತಿರ್ಗಾ ಅದ್ರಲ್ಲಿ ತೊಳೆದಿಲ್ಲ, ತೊಳಿಲ್ಲ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸುಮ್ಮನೆ ತಗೊಂಡೆ ಅದನ್ನು. 350 ರುಪೀಸ್ ಅದು. ಅಮೆಜಾನ್ನಲ್ಲಿ ತಗೊಂಡೆ. ಅದರಲ್ಲಿ ಮುಖ ತೊಳೆದಿದ್ದೆ ತೊಳೆದಿದ್ದೆ, ಎರಡು ಸತಿ ತೊಳೆದೆ ಅಷ್ಟೇ. ನೋಡಿ, ಇದು ಕಾಣಿಸ್ತಾ ಇಲ್ಲ, ಇಲ್ಲಿ ಒಂದು ಕಾಣ್ತಾ ಇದೆ ನೋಡಿ, ಇಲ್ಲಿ ಒಂದು. ಅದಕ್ಕೆ ಇವಾಗ ಅದರಲ್ಲಿ ತೊಳೆದಿಲ್ಲ, ಸ್ಟಾಪ್ ಮಾಡಿದ್ದೀನಿ, ಪಿಂಪಲ್ ಬಂತಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿನೂ ಅಷ್ಟೇ ನೋಡಿ, ಇಲ್ಲೂ ಎಲ್ಲ ರೆಡ್ ಕಲರ್ ಆಗಿದೆ. ಅಡುಗೆ ಮಾಡಬೇಕು. ನನ್ನ ಮಗಳು ಹಾಲು ಕಾಯಿಸ್ಕೊಟ್ಲು, ಹಾಲು ಕುಡ್ದಿದ್ದು. ಇವಾಗ ಏನಾದರೂ ಅಡುಗೆ ಮಾಡಬೇಕು. ಪಾಸ್ತಾ ಮಾಡಿರೋದಿದೆ, ಬೆಳಗ್ಗೆ ಪಾಸ್ತಾ ಚೆನ್ನಾಗಿತ್ತು. ತಲೆ ಬೇರೆ ನೋವ್ತಾ ಇದೆ. ಪಾಸ್ತಾ ಮಾಡಿರೋದಿದೆ. ಏನಾದರೂ ಸಾಂಬಾರು ಮಾಡಿ, ಕೋಸೈತೆ, ಬೆಂಡೆಕಾಯಿ ಐತಲ್ಲ, ಬೆಂಡೆಕಾಯಿ ಫ್ರೈ ಮಾಡೋದು ನೋಡಬೇಕು. ಏನು ಮಾಡ್ತೀನಿ ಅಂತ ಮಾಡಿದಾಗ ನಿಮಗೆ ತೋರಿಸ್ತೀನಿ. ನಾನು ಕಾಲೇಜಿಂದ ಕರ್ಕೊಂಡು ಬಂದು ರೆಸ್ಟ್ ಮಾಡಿ ಇವಾಗ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ.
ದಿನ ನಡಿಬೇಕು ಇವಾಗ ಅಷ್ಟು ದೂರ. ಸಖತ್ ದೂರ ಐತೆ. ನಡೆದು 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 ಸುಸ್ತಾಯ್ತು ಇವತ್ತು. ಅವಳಿಗಂತೂ ಸಿಕ್ಕಾಪಟ್ಟೆ ಸುಸ್ತಾಯ್ತು. ರಜಾ ಬಂದು ಮನೆಯಲ್ಲೇ ಇದ್ಲಲ್ಲ, ಇವತ್ತು ನಡೆದಿದ್ದಕ್ಕೆ ಫುಲ್ ಟಯರ್ಡ್. ಪಾತ್ರೆ ತೊಳ್ಕೊಟ್ಟು ಇವಾಗ ಓದ್ಕೊಳಕ್ಕೆ ಹೇಳಿದ್ದಾರೆ, ಓದ್ಕೊಳಕ್ಕೆ ಹೇಳಿದಾರಂತೆ, ಓದ್ಕೊತಾ ಇದ್ದಾಳೆ. ಆಮೇಲೆ ಬುಕ್ಕುಗಳು ಬರ್ಸಿದ್ದಾರೆ ತಗೊಳ್ಳೋದು ಸ್ವಲ್ಪ. ಬರೆಯೋ ಬುಕ್ಕೆಲ್ಲ ನಾನು ಕೊಡಿಸ್ಕೊಂಡು ಕರ್ಕೊಂಬಂದೆ ಇಲ್ಲೇ ಬಳೆ ಸ್ಟೋರಲ್ಲಿ. ಟೆಕ್ಸ್ಟ್ ಬುಕ್ಕು ಹೇಳಿದ್ದಾರೆ, ಆದರೆ ಟೆಕ್ಸ್ಟ್ ಬುಕ್ ಇಲ್ಲಿ ಸಿಗೋದಿಲ್ಲ. ಅದಕ್ಕೆ ಇವಾಗ ಅವರಪ್ಪ ಟೆಕ್ಸ್ಟ್ ಬುಕ್ ತಗೊಂಡು ಬರೋಕ್ಕೆ ಹೇಳಿದ್ದೀನಿ. ಅದು ಎಲ್ಲಿ ಟೆಕ್ಸ್ಟ್ ಬುಕ್ ಸಿಗುತ್ತೋ ಅಲ್ಲಿ ಹೋಗಿ ತಗೊಂಡು ಬರಬೇಕು. ಬುಕ್ಸ್ ಎಲ್ಲ ಕೊಡಿಸಿದ್ದೀನಿ. ಎಲ್ಲ ಹೆಸರು ಬರ್ಕೊಂಡಾನೆ. ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮೂರಕ್ಕೆ ಮಾತ್ರ ಹೇಳಿದ್ದಾರೆ. ಇನ್ನು ಇಂಗ್ಲೀಷು, ಕನ್ನಡ ಎಲ್ಲ ಹೇಳಬೇಕು. ಓಕೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಏನು ಅಡುಗೆ ಮಾಡ್ತೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ. ತಲೆ ನೋವ್ತಾ ಇದೆ ಸ್ವಲ್ಪ.